ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇಂದು RCB vs pbks ಏನಪ್ಪ ಅಂದ್ರೆ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಈ ಒಂದು ಪಂದ್ಯ ನಡೀತದೆ. ಬಟ್ ಈ ಒಂದು ಪಂದ್ಯಕ್ಕೆ ಏನಪ್ಪ ಅಂದ್ರೆ ಸ್ಕ್ವಾಡ್ ಯಾವ ತರ ಇದೆ, ಹೆಡ್ ಟು ಹೆಡ್ ರೆಕಾರ್ಡ್ ಏನಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಹೆಡ್ ಟು ಹೆಡ್ ರೆಕಾರ್ಡ್ ನೋಡ್ತಾ ಹೋದ್ರೆ, ಕಳೆದ ಐದು ಪಂದ್ಯದಲ್ಲಿ ನಮ್ಮ RCB ಇದೀಗ ಬೌನ್ಸ್ ಬ್ಯಾಕ್ ಮಾಡಿದ ಅಂತ ಹೇಳ್ಬೋದು. ಅಂದ್ರೆ ಐದು ಪಂದ್ಯದಲ್ಲಿ ಬ್ಯಾಕ್ ಟು ಬ್ಯಾಕ್ ಹ್ಯಾಟ್ರಿಕ್ ಗೆಲುವನ್ನ ಪಂಜಾಬ್ ಕಿಂಗ್ಸ್ ವಿರುದ್ಧ ನಾವು ಸಾಧಿಸಿದ್ವಿ. ಬಟ್ ಪಂಜಾಬ್ ಕಿಂಗ್ಸ್ ಕೇವಲ ಎರಡು ಪಂದ್ಯದಲ್ಲಿ ಗೆದ್ದಿದೆ. ಬಟ್ ಟೋಟಲ್ ಇಲ್ಲಿ ಹೆಡ್ ಟು ಹೆಡ್ ರೆಕಾರ್ಡ್ ನೋಡ್ತಾ ಹೋದ್ರೆ, IPL ನಲ್ಲಿ ಒಟ್ಟಾರೆಯಾಗಿ ಎರಡು ತಂಡಗಳು, ಅಂದರೆ ಪಂಜಾಬ್ ಕಿಂಗ್ಸ್ ಮತ್ತು RCB ತಂಡಗಳು 33 ಬಾರಿ ಮುಖಾಮುಖಿಯಾದರೆ, ಅದರಲ್ಲಿ RCB ಗೆದ್ದಿದ್ದು 16, ಪಂಜಾಬ್ ಕಿಂಗ್ಸ್ 17 ಪಂದ್ಯ ಗೆದ್ದು ಅದರ ಒಂದು ಪಂದ್ಯ ಮೇಲುಗೈದೆ. ಬಟ್ ಇಲ್ಲಿ RCB 17 ಸೋತರೆ ಪಂಜಾಬ್ ಕಿಂಗ್ಸ್ 16 ಸೋತಿದೆ. ಇನ್ನು ನೋ ರಿಸಲ್ಟ್ ಕೂಡ ಯಾವುದೂ ಇಲ್ಲ. ಅದರ ಹೈಯೆಸ್ಟ್ ಸ್ಕೋರ್ RCB ತಂಡ ಪಂಜಾಬ್ ಕಿಂಗ್ಸ್ ವಿರುದ್ಧ 241 ಹೊಡೆದ್ರೆ, ಇನ್ನು ಪಂಜಾಬ್ ಕಿಂಗ್ಸ್ ನಮ್ಮ ಮೇಲೆ ಇದೀಗ 232 ಹೊಡೆದ್ರು. ಬಟ್ ಲೋಯೆಸ್ಟ್ ಸ್ಕೋರ್ RCB 84 ಆದರೆ ಪಂಜಾಬ್ ಕಿಂಗ್ಸ್ ತಂಡ 88. ಇದು ಏನಪ್ಪಾ ಅಂದ್ರೆ RCB versus Punjab Kings ನಡುವಿನ ಹೆಡ್ ಟು ಹೆಡ್ ರೆಕಾರ್ಡ್ ಆಗಿದೆ. ಬಟ್ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಇವ್ರದ್ದು ರೆಕಾರ್ಡ್ ನೋಡ್ತಾ ಹೋದ್ರೆ, ಹೇಗೆ ಎರಡು ತಂಡಗಳು 13 ಬಾರಿ ಇಲ್ಲಿ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಮುಖಾಮುಖಿಯಾಗಿದೆ. ಅದರಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಐದು ಬಾರಿ ಗೆದ್ರೆ ನಮ್ಮ RCB ತಂಡ ಎಂಟು ಬಾರಿ ಗೆದ್ದಿದೆ. ಬಟ್ ಇಲ್ಲಿ ಚಿನ್ನಸ್ವಾಮಿ ಅಂಗಳದಲ್ಲಿ RCB record ಏನಪ್ಪ ಅಂದ್ರೆ ಒಂಥರ ಬೆಟರ್ ಆಗಿದೆ. ಬಟ್ ಈ ಒಂದು ಪಂದ್ಯ ಯಾರು ಗೆಲ್ತಾರೆ ಅಂತ ಕಾದು ನೋಡಬೇಕು. ಇದು ಏನಪ್ಪ ಅಂದ್ರೆ RCB versus Punjab Kings ನಡುವಿನ ಹೆಡ್ ಟು ಹೆಡ್ ರೆಕಾರ್ಡ್ ಆಗಿದೆ. ಬಟ್ ಅದೇ ತರ ಈ ಒಂದು ಸ್ಟೇಡಿಯಂನಲ್ಲಿ ಇದೀಗ ಒಟ್ಟಾರೆಯಾಗಿ 93 ಪಂದ್ಯ ಆಗಿದೆ. RCB 43 ಗೆದ್ರೆ 45 ಸೋತಿದೆ. ಒಂದು ಮ್ಯಾಚ್ ಟೈ ಆದರೆ ಇಲ್ಲಿ ನಾಲ್ಕು ಪಂದ್ಯ ಯಾವ್ದು ರಿಸಲ್ಟ್ ಕಾಣಿಲ್ಲ. ಇನ್ನು RCB first batting ಆಡಿದಾಗ 22 ಪಂದ್ಯ ಗೆದ್ರೆ ಚೇಸಿಂಗ್ ಮಾಡುವ ಕೂಡ 21 ಗೆದ್ದಿದೆ. 263 RCB ಇಲ್ಲಿ ಹೈಯೆಸ್ಟ್ ಸ್ಕೋರ್, ಲೋಯೆಸ್ಟ್ ಸ್ಕೋರ್ ಕೂಡ ಇಲ್ಲಿ 82 ಆಗಿದೆ. ಅಂದರೆ PBKS ಇಲ್ಲಿ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ 13 ಪಂದ್ಯ ಆಡಿ ಐದು ಗೆದ್ದು ಎಂಟು ಸೋತರೆ, ಇನ್ನು ಬ್ಯಾಟಿಂಗ್ ಫಸ್ಟ್ ಎರಡು ಗೆದ್ದಿದೆ. ಇನ್ನು ಚೇಸಿಂಗ್ ವೇಳೆಗೆ ಇವರು ಮೂರು ಗೆದ್ದಿದ್ದಾರೆ. But PBKS highest total ಹೊಡೆದಿದ್ದು ಚಿನ್ನಸ್ವಾಮಿ ಅಂಗಳದಲ್ಲಿ 203 ಆದರೆ PBKS lowest ಕೂಡ 88 ಆಗಿದೆ. ಇನ್ನು ಅದೇ ತರ ಒಟ್ಟಾರೆಯಾಗಿ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ 97 IPL ಪಂದ್ಯಗಳು ನಡೆದಿದೆ. ಇನ್ನು ಬ್ಯಾಟಿಂಗ್ ಫಸ್ಟ್ ಹಿಡಿದು 41 ಗೆದರೆ ಬ್ಯಾಟಿಂಗ್ ಸೆಕೆಂಡ್ 52 ಗೆದ್ದಿದೆ. ನೋ ರಿಸಲ್ಟ್ ಇಲ್ಲಿ ಯಾವುದೂ ಆಗಿಲ್ಲ. ಇದು ಏನಪ್ಪಾ ಅಂದ್ರೆ RCB versus Punjab Kings ನಡುವಿನ ಹೆಡ್ ಟು ಹೆಡ್ ರೆಕಾರ್ಡ್ ಆಗಿದೆ. ಬಟ್ ಈ ಒಂದು ಪಂದ್ಯಕ್ಕೆ ಏನಪ್ಪಾ ಅಂದ್ರೆ ಇಲ್ಲಿ ಸ್ಕ್ವಾಡ್ ನೋಡ್ತಾ ಹೋದ್ರೆ ಯಾವ ತರ ಇದೆ ಅಂತಂದ್ರೆ ನೋಡಬಹುದು. ಫಿಲ್ ಸಾಲ್ಟ್ ಅಂದ್ರೆ Virat Kohli ಅವ್ರ ಜೊತೆ ಇನ್ನಿಂಗ್ಸ್ ಆರಂಭಿಸ್ತಾರೆ. ನಂಬರ್ 3 ದೇವದತ್ ಪಡಿಕ್ಕಲ್ ಇದ್ರೆ, ನಂಬರ್ 4 ರಜತ್ ಪಾಟಿದಾರ್ ಅಂದ್ರೆ ಕ್ಯಾಪ್ಟನ್ ಅವರೇ ಇದ್ದಾರೆ. ನಂಬರ್ 5 ಅಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಇದ್ರೆ, ನಂಬರ್ 6 ಜಿತೇಶ್ ಶರ್ಮಾ, ನಂಬರ್ 7 ಟಿಮ್ ಡೇವಿಡ್, ನಂಬರ್ 8 ಕೃಣಾಲ್ ಪಾಂಡ್ಯ, ನಂಬರ್ 9 ಭುವನೇಶ್ವರ್ ಕುಮಾರ್ ಇದ್ರೆ, ನಂಬರ್ 10 ಜೋಶ್ ಹೇಜಲ್ವುಡ್, ನಂಬರ್ 11 ಯಶ್ ದಯಾಳ್ ಇದ್ರೆ. ಇಲ್ಲಿ ಮತ್ತೊಮ್ಮೆ ನಾವು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯಶ್ ಶರ್ಮಾ ನೋಡಬಹುದು. ಬಟ್ ಅದೇ ತರ ರಸಿಕ್ ಬರ್ತಾರ, ಸುಯಶ್ ಶರ್ಮಾ ಬರ್ತಾರ ಅಂತ ಕಾದು ನೋಡಬೇಕು. ಯಾಕಂದ್ರೆ ಕಳೆದ ಪಂದ್ಯದಲ್ಲಿ ಸುಯಶ್ ಶರ್ಮಾ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರಿಂದ ನನ್ನ ಪ್ರಕಾರ ಇವರೇ ಬರ್ಬೋದು. ಪಂಜಾಬ್ ಕಿಂಗ್ಸ್ ಸ್ಕ್ವಾಡ್ ನೋಡ್ತಾ ಇಲ್ಲಿ ಪ್ರಿಯಾಂಶ್ ಆರ್ಯ, ಇನ್ನು ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಪ್ರಭ್ ಸಿಮ್ರಾನ್ ಸಿಂಗ್, ನಂಬರ್ 3 ಕ್ಯಾಪ್ಟನ್ Shreyas iyer ಬಂದರೆ ನಂಬರ್ 4 ಜೋಶ್ ಇಂಗ್ಲಿಸ್, ನಂಬರ್ 5 ನೆಹಲ್ ವದೇರಾ, ನಂಬರ್ 6 ಗ್ಲೆನ್ ಮ್ಯಾಕ್ಸ್ವೆಲ್ ಅಥವಾ ಮಾರ್ಕಸ್ ಸ್ಟೋನಿಸ್ ಬರ್ಬೋದು. Number 7 Shashank Singh, number 8 Marco Jansen, number 9 Chahal, number 11 Xavier Bartlett, number 11 Arshdeep ಇದ್ರೆ ಇಲ್ಲಿ RCB ಗೆಲ್ಬೋದು. ಬಟ್ ಕಳೆದ ಮೂರ್ನಾಲ್ಕು ಪಂದ್ಯ ನೋಡ್ತಾ ಯಾವ ತಂಡ ಹೋಮ್ ಗ್ರೌಂಡ್ ಇದೆ ಅದಕ್ಕೆ ಜಾಸ್ತಿ ಅಡ್ವಾಂಟೇಜ್ ಸಿಗ್ತಿದೆ. ಬಟ್ ನಿನ್ನೆನೂ ಕೂಡ ಇಲ್ಲಿ ಮುಂಬೈ ಇಂಡಿಯನ್ಸ್ ತಂಡ SR ಜೊತೆ ಗೆದ್ರು. ಬಟ್ ಹಿಂದೆ ಕೂಡ ಲಕ್ನೋ ಕೂಡ ಇಲ್ಲಿ ಗೆದ್ದಿತ್ತು. ಬಟ್ DC ಕೂಡ ಹೋಮ್ ಗ್ರೌಂಡ್ ಅಲ್ಲಿ ಗೆದ್ದಿದ್ರಿಂದ RCB ಹಿಂದೆ ಗೆಲ್ಲಬಹುದು. ಬಟ್ ಅದೇ ತರ ಇಲ್ಲಿ ಇಂದು ಮಳೆ ಬರುವ ಸಾಧ್ಯತೆ ಕೂಡ ಇರ್ತಾ ಇದೆ. ಯಾಕಂದ್ರೆ ನಿನ್ನೆ ಎಂ ಚಿನ್ನಸ್ವಾಮಿ ಅಂಗಣದಲ್ಲಿ ಸಿಕ್ಕಾಪಟ್ಟಂತರೂ ಮಳೆ ಆಯಿತು. ಬಟ್ ಇಂದು ಮಳೆ ಬರಬಾರ್ದಂತ ನಾವು ಬೇಡ್ಕೋಬೇಕು RCB. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಎರಡೂ ಪಂದ್ಯ ಎಂ ಚಿನ್ನಸ್ವಾಮಿ ಅಂಗಣದಲ್ಲಿ ಸೋತಿದ್ದು. ಅಂದ್ರೆ ಈ ಸೀಸನ್ ಅಲ್ಲಿ ಸೋತಿದ್ದು ಎರಡೂ ಪಂದ್ಯ ನಾವು ಎಂ ಚಿನ್ನಸ್ವಾಮಿ ಅಂಗಣದಲ್ಲಿ ಸೋತಿದ್ದು. ಹೀಗಾಗಿ RCB ಇಂದು ಗೆದ್ರೆ ಏನಪ್ಪಾ ಅಂದ್ರೆ ಒಂಥರ ಹೋಪ್ ಸಿಗುತ್ತೆ. ಹೀಗಾಗಿ ಇಂದು ಹೋಮ್ ಅಡ್ವಾಂಟೇಜ್ ಅಲ್ಲಿ RCB ಅಬ್ಬರಿಸೋದು ಪಕ್ಕ. ಬಟ್ ಟಾಸ್ ಗೆದ್ದು ಅಂದ್ರೆ ಟಾಸ್ ಮ್ಯಾಟರ್ ಆಗುತ್ತೆ ಅಂತ ಕೇಳಿದ್ರೆ ಹೌದು, ಈ ಒಂದು ಪಿಚ್ ನಲ್ಲಿ ಯಾರು ಟಾಸ್ ಗೆಲ್ತಾರೆ ಮೊದಲು ಬಾಲಿಂಗ್ ತಗೋತಾರೆ. ಯಾಕಂದ್ರೆ ಈ ಒಂದು ಪಿಚ್ ಏನಪ್ಪಾ ಅಂದ್ರೆ ತುಂಬಾನೇ ಬಿಗ್ ಪಿಚ್. ಹೀಗಾಗಿ ಇಲ್ಲಿ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆ ಕೂಡ ಇವತ್ತು ನೀವು ನೋಡ್ಬೋದು. ಬಟ್ RCB toss ಗೆದ್ರೆ ಏನ್ ಮಾಡ್ತಾರೆ ಅಂದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನ್ನ ಪ್ರಕಾರ RCB toss ಗೆದ್ರೆ ಈ ಒಂದು ಪಂದ್ಯದಲ್ಲಿ ಚೇಸಿಂಗ್ ಮಾಡಲಿಕ್ಕೆ ನೋಡ್ತಾರೆ. ಯಾಕಂದ್ರೆ RCB ತಂಡ ಹತ್ರ ಬಲಿಷ್ಠ ಬ್ಯಾಟಿಂಗ್ ಲೈನ್ ಇದೆ. ಬಟ್ RCB ಈ ಒಂದು ಪಂದ್ಯ ಗೆಲ್ಲಬೇಕಂದ್ರೆ ಇಲ್ಲಿ ಅಂದ್ರೆ ಟಾಪ್ 3 ಪಂಜಾಬ್ ಬ್ಯಾಟರ್ಗಳನ್ನ ಕಟ್ಟಿ ಹಾಕಬೇಕು. ಅಂದ್ರೆ ಪ್ರಿಯಾಂಶ್ ಆಗಿರ್ಬೋದು, ಪ್ರಭ್ ಸಿಮ್ರಾನ್ ಮತ್ತು Shreyas iyer ಅವರನ್ನು ಕಟ್ಟಿ ಹಾಕಿದ್ರೆ RCB ಇಲ್ಲಿ ಗೆಲ್ಬೋದು. ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿ. Thank you.